ಕುದ್ಮುಲ್ ರಂಗರಾಯರ ಪುಣ್ಯ ದಿನ ಇವತ್ತು. ಅವರ ಸಮಾಧಿಯ ಮುಂದೆ ನಿಂತ್ಕೊಂಡು ನಾನು ಮಾತಾಡ್ತಾ ಇದ್ದೇನೆ. ಕುದ್ಮುಲ್ ರಂಗರಾಯರು ನಿಧನರಾಗಿಯೇ ಸುಮಾರು ತೊಂಬತ್ತ ಏಳು ವರ್ಷ ಆಯಿತು. ಅಂದರೆ ನನ್ನ ಅದೃಷ್ಟ ಅಂದರೆ ನಾನು ಕಳೆದ ವರ್ಷ ಅವರ ಮರಿಮಗಳು ಪ್ರೇಮಿ ರಾವ್ ಮತ್ತು ಮರಿ ಮರಿ ಮಗ ರಾಘವೇಂದ್ರ ಬರೆದ ಒಂದು ಇಂಗ್ಲೀಷ್ ಗ್ರಂಥವನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದೆ, ನೀವು ಕಂಡರಿಯದ ಕುದ್ಮುಲ್ ರಂಗರಾವ್ ಅಂತ. ಮಹಾತ್ಮ ಗಾಂಧಿಯವರಿಗೆ ಪ್ರೇರಣೆ ಕೊಟ್ಟವರು. ಪರಿಶಿಷ್ಟ ಜಾತಿ ಪಂಗಡ ದಲಿತರಿಗೆ ಶಿಕ್ಷಣ ಕೊಡಲು ಹೋರಾಡಿಕೊಂಡು ಶಿಕ್ಷಣ ಕೊಟ್ಟವರು. ಅವರಿಗೆ ವಸತಿ ನಿಲಯಗಳನ್ನ ಸ್ಥಾಪಿಸಿ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಒಂದು ವಸತಿ ಮತ್ತು ಶಿಕ್ಷಣವನ್ನು ಸಾಧ್ಯವಾಗುವಂತೆ ಮಾಡಿದವರು. ಒಂದು ಅರ್ಥದಲ್ಲಿ ಇನ್ನೂ ಬಹಳ ಮುಖ್ಯವಾಗಿ ಅವರಿಗೆಲ್ಲರಿಗೂ ಭೂಮಿ ಕೊಟ್ಟವರು. ದಲಿತರಿಗೆ ಭೂಮಿ ಕೊಟ್ಟಿರುವಂಥದ್ದು ಬಹುಶಃ ಇಡೀ ಮಂಗಳೂರಿನ ಅನೇಕ ಪ್ರದೇಶಗಳು ಇವತ್ತು ಯಾವುದಿವೆ ಅವೆಲ್ಲವುಗಳು ಕುದ್ಮುಲ್ ರಂಗರಾಯರು ಅನೇಕ ಬಾರಿ ಹಣ ಕೊಟ್ಟು, ಬೇರೆಯವರಿಂದ ಹಣ ಕೊಟ್ಟು ಪಡೆದು ಅದನ್ನು ದಲಿತರಿಗೆ ದಾನ ಮಾಡಿಕೊಟ್ಟವರು. ಅದು ಇಲ್ಲಿ ಉಡುಪಿಯ ಸುತ್ತಮುತ್ತಲು ಇವೆಲ್ಲವುಗಳು ಎಲ್ಲರಿಗೂ ಗೊತ್ತಿರುವಂಥದ್ದು. ಬಹುಶಃ ಮಹಾತ್ಮ ಗಾಂಧಿಯವರು ಮೂರನೇ ಬಾರಿ ಸಾವಿರದ ಒಂಬೈನೂರ ಮೂವತ್ತ ನಾಲ್ಕಕ್ಕೆ ಬಂದಾಗ ಶೇರಿಗುಡ್ಡದಲ್ಲಿದ್ದ ಅದೇ ಈ ಯಾವುದು ಪರಿಶಿಷ್ಟ ಜಾತಿ ಪಂಗಡದ ಆ ಅದು ಡಿಪ್ರೆಸ್ ಕ್ಲಾಸ್ ಮಿಷನ್ನಿಗೆ ಹೋದಾಗ ಅಲ್ಲಿಯ ಮಕ್ಕಳ ಈ ಕುಶಲ ಚಟುವಟಿಕೆ, ಅಲ್ಲಿಯ ಹೂದೋಟ ನೋಡಿ ಬಹಳ ಸಂತೋಷಪಟ್ಟು ಅವರೇ ನನ್ನ ಗುರು ಅಂತ ಕರೆದರು ಮತ್ತು ಅವರ ಆದರ್ಶ ನಾವು ಪಾಲಿಸಬೇಕು ಅಂತ ಹೇಳಿದರು. ಅಂತಹವರು ಇವತ್ತು ಕೇವಲ ಒಂದು ಕರಾವಳಿಗೆ ಮಾತ್ರ ಸೀಮಿತ ಆಗಿ ಉಳಿದಿದ್ದಾರೆ. ಅದರಿಂದ ಏನಾಗ್ತದೆ, ನಾವು ಏನು ಬೇಕಂದರೆ ಕುದ್ಮುಲ್ ರಂಗರಾಯರನ್ನು ಇಡೀ ಕರ್ನಾಟಕ ದಲಿತ ಉದ್ಧಾರದ ಒಂದು ಬಹಳ ಮುಖ್ಯ ಪ್ರವರ್ತಕ ಅಂತ ಭಾವಿಸಬೇಕು. ಅವರಿಗೆ ಸಂಬಂಧಪಟ್ಟಾಗೆ ಅವರ ಕೆಲಸಗಳನ್ನು ಶಾಲೆಯ ಮಕ್ಕಳಿಗೆ ತಮ್ಮ ಪಠ್ಯಪುಸ್ತಕಗಳಲ್ಲಿ ತರಬೇಕು ಮತ್ತು ಅವರ ಜನ್ಮದಿನವನ್ನು ವಿಶೇಷವಾಗಿ ಒಂದು ಕರ್ನಾಟಕದ ಒಬ್ಬ ಸಮಾಜ ಸುಧಾರಕ ಜನ್ಮದಿನ ಅಂತ ಆಚರಿಸಬೇಕು. ಮತ್ತು ಅವರ ಪುಣ್ಯ ದಿನವನ್ನು ಕೂಡ ಒಂದು ಕರ್ನಾಟಕ, ಅದು ಮಹಾತ್ಮ ಗಾಂಧಿಯವರ ಪುಣ್ಯ ದಿನವೇ ಇವತ್ತು ಕುದ್ಮುಲ್ ರಂಗರಾಯರ ಪುಣ್ಯ ದಿನ ಆಗಿದೆ. ಅದನ್ನು ಕೂಡ ಕರ್ನಾಟಕ ಸರ್ಕಾರ ಅದನ್ನು ರಾಜಧಾನಿಯಲ್ಲಿ ಮತ್ತು ಎಲ್ಲ ಜಿಲ್ಲೆ ಕೇಂದ್ರಗಳಲ್ಲಿ ಆಚರಣೆ ಮಾಡುವ ಹಾಗೆ ಮಾಡಬೇಕು. ಅದಕ್ಕಿಂತಲೂ ಮುಖ್ಯವಾಗಿ ದಲಿತರಿಗೆ ಭೂಮಿ ಕೊಡುವಂತಹ ಒಂದು ಯಾವ ಒಂದು ಚಳವಳಿ ಮಾರ ಮಾಡಿದರು, ಇದನ್ನು ಒಂದು ರಾಜ್ಯವ್ಯಾಪಿಯಾಗಿ ಏನಾಗಿದೆ, ಎಲ್ಲೆಲ್ಲಿ ಸರ್ಕಾರಿ ಭೂಮಿ ಉಂಟು ಅದೆಲ್ಲವನ್ನು ಆಯ್ಕೆ ಮಾಡಿ ದಲಿತರಿಗೆ ಹಂಚುವ ಕೆಲಸ ಆಗಬೇಕು.
ಯಾಕಂದರೆ ಕಾರಂತರ ಚೋಮನದುಡಿಯಲ್ಲಿ ಅವನಿಗೆ ಭೂಮಿ ಸಿಕ್ಕದಂತಹ ಒಂದು ಸ್ಥಿತಿ ಇದ್ದಾಗ ದಲಿತರಿಗೆ ಈಗಲೂ ಕೂಡ ಕರಾವಳಿಯಲ್ಲಿಯೇ ಸಮಸ್ಯೆ ಇದೆ. ಆದರೆ ಕರ್ನಾಟಕದ ಬೇರೆ ಬೇರೆ ಕಡೆ ದಲಿತರಿಗೆ ಸರಿಯಾದಂತಹ ಭೂಮಿ ಸಿಕ್ಕುವ ಹಾಗೆ, ಈಗ ಶಿಕ್ಷಣ ಸಿಕ್ಕುವ ಹಾಗೆ, ಉದ್ಯೋಗ ಸಿಕ್ಕುವ ಹಾಗೆ ಮಾಡುವಾಗಲೂ ಕೂಡ ಪ್ರತಿ ಕಡೆಗಳಲ್ಲಿ ಕೂಡ ಇದು ಕುದ್ಮುಲ್ ರಂಗರಾಯರ ಹೆಸರಿನ ಒಂದು ಸಂಸ್ಥೆ ಅಂತ ಬರಬೇಕು. ಡಿಪ್ರೆಸ್ ಕ್ಲಾಸ್ ಮಿಷನ್ ಯಾವುದು ಆರಂಭ ಮಾಡಿದರೋ ಅದನ್ನು ಒಂದು ಕರ್ನಾಟಕದ ಒಂದು ಯಾವುದೋ ಒಂದು ಸಾರ್ವಜನಿಕ ಸಂಸ್ಥೆಯ ರೂಪದಲ್ಲಿ ಅದನ್ನು ಒಂದು ಆಂದೋಲನವಾಗಿ ಮಾಡಬೇಕು. ಅದು ಕೇವಲ ದಲಿತರಿಗೆ ಸೀಮಿತ ಆದ್ದಲ್ಲ, ಕೇವಲ ಕರಾವಳಿಗೆ ಸೀಮಿತ ಆದಾಗೆ ನೋಡಬಾರ್ದು. ಬಹುಶಃ ಅವರ ಇಡೀ ಸಾಧನೆ ನೋಡಿದರೆ ಆ ಕಾಲಕ್ಕೆ ಅವರು ಮಾಡಿರುವಂಥದ್ದು ಇವತ್ತು ಕೂಡ ನಮಗೆಲ್ಲ ಮಾರ್ಗದರ್ಶಿಯಾಗಿರುವಂಥದ್ದು. ನಾವು ಅದನ್ನು ಕೇವಲ ಭಾವನಾತ್ಮಕ ಸ್ಮರಣೆ ಒಂದು, ಇನ್ನೊಂದು ನಮ್ಮ ಕ್ರಿಯಾತ್ಮಕವಾಗಿ ನಾವು ಕಾರ್ಯಕ್ರಮ ರೂಪಿಸಬೇಕು. ಕರ್ನಾಟಕ ಸರ್ಕಾರ ಮತ್ತು ಎಲ್ಲ ಜಿಲ್ಲಾಡಳಿತಗಳು ಇದನ್ನು ಪರಿಗಣಿಸಿಕೊಂಡು ಮುಂದಿನ ವರ್ಷದಿಂದಲಾದರೂ ಕೂಡ ಕುದ್ಮುಲ್ ರಂಗರಾವ್ ಅನ್ನೋರು ಯಾರು, ಅವರು ಮಾಡಿದ ಸಾಧನೆಗಳು ಏನನ್ನೋದು ಇಡೀ ಕರ್ನಾಟಕದಲ್ಲಿ ಅದು ಜನ ಮಾನಸದಲ್ಲಿ ಬೇರೂರು ಹಾಗೆ ಮಾಡಬೇಕು ಅನ್ನುವುದು ನನ್ನ ಕಳಕಳಿಯ ವಿನಂತಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.